Hi, it's Rajni here. Welcome to Raj's Cookhouse. ಈ ವಿಡಿಯೋನಲ್ಲಿ soya paneer bonda ಮಾಡ್ತಾ ಇದ್ದೀನಿ. ಇದನ್ನು high protein balls ಅಂತಲೂ ಹೇಳಬಹುದು. ಈಗ ಒಂದು ಬಾಣಲಿ ಇಡೋಣ. ಅದಕ್ಕೆ ನೀರು ಹಾಕಿ ಅದು ಬಿಸಿ ಆಗಬೇಕು. ಪ್ಲೇಟ್ ಮುಚ್ಚಿಟ್ಬಿಡೋಣ. ಅದು ಬಿಸಿ ಆದ್ರ ಮೇಲೆ ಅದಕ್ಕೆ ತೊಳೆದ soya chunks ಹಾಕಬೇಕು. ಈಗ ಅದನ್ನ ಹಾಕಿ ಒಂದು ಕುದಿ ಬಂದರೆ ಸಾಕು. ಒಂದು ಕುದಿ ಬಂದ್ರ ಮೇಲೆ ಒಲೆ ಆಫ್ ಮಾಡಿಬಿಡಬೇಕು. ಅದನ್ನು ನಂತರ ತಣ್ಣಗಿರೋ ನೀರಿಗೆ ಹಾಕ್ಕೊಳ್ಬೇಕು. ನೀರಿಗೆ ಹಾಕಿ ಅದು ಚೆನ್ನಾಗಿ ಹಿಂಡಿ ಹಿಂಡಿ ಹಾಕಬೇಕು. ನೀರು ಪೂರ್ತಿ ತೆಗಿಬೇಕು ಅದ್ರದ್ದು. ಹಾಕಿ ಒಂದು ಬೌಲ್ಗೆ ಹಾಕಿ ಪಕ್ಕಕ್ಕಿಡೋಣ. ಈಗ ಒಂದು ಮಿಕ್ಸಿ ಜಾರ್ಗೆ ಹುರಿದ ನೆನೆಗಡಲೆ 5-6 ಸ್ಪೂನು, ಬೆಳ್ಳುಳ್ಳಿ ಒಂದು ದೊಡ್ಡ ಗಡ್ಡೆ, ಹಸಿಮೆಣಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಸ್ವಲ್ಪ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೋಬೇಕು. ಇದಕ್ಕೆ ನೀರು ಹಾಕಬಾರ್ದು. ಗ್ರೈಂಡ್ ಆಗಿರೋದನ್ನು ಒಂದು ಬೌಲಿಗೆ ಹಾಕ್ಕೊಳ್ಬೇಕು. ನಂತರ ಅದೇ ಮಿಕ್ಸಿ ಜಾರ್ಗೆ soya chunks ಹಾಕಿ ಗ್ರೈಂಡ್ ಮಾಡಿ ಈ ಥರ ಇರಬೇಕು. ಇದಕ್ಕೂ ನೀರು ಹಾಕಬಾರ್ದು. ಅದನ್ನು ಅದೇ ಬೌಲ್ಗೆ ಹಾಕ್ಕೊಳ್ಳೋಣ. ಮತ್ತು ಅದೇ ಜಾರ್ಗೆ ಒಂದು ಬೌಲು ಕಾಬೂಲಿ ಚೆನ್ನ 5-6 ಗಂಟೆಗಳ ಕಾಲ ನೆನೆಸಿ ಕುಕ್ಕರ್ನಲ್ಲಿ ಬೇಯಿಸ್ಕೊಂಡಿರುವಂಥದ್ದು ಇದನ್ನು ಹಾಕಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ನುಣ್ಣಗೆ ರುಬ್ಕೋಬೇಕು. ರುಬ್ಕೊಂಡು ಅದೇ ಬೌಲ್ಗೆ ಇದನ್ನು ರುಬ್ಕೊಂಡಿರೋದನ್ನು ಹಾಕಿ 3 ಚಮಚದಷ್ಟು ಕಡಲೆ ಹಿಟ್ಟು ಹಾಕಬೇಕು. ನಂತರ ಒಂದು ಬೌಲು ಸಣ್ಣಗೆ ಹಚ್ಚಿರುವಂಥ ಈರುಳ್ಳಿ ಹಾಕಿ 1 ಟೇಬಲ್ ಸ್ಪೂನ್ ಆಗೋಷ್ಟು ಗಾರ್ಲಿಕ್ ಜಿಂಜರ್ ಪೇಸ್ಟು, ನಂತರ ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನ್ ಗರಂ ಮಸಾಲ ಮತ್ತು 1 ಸ್ಪೂನು ಜೀರಿಗೆ ಪೌಡ್ರು, ಅರ್ಧ ಸ್ಪೂನ್ ಆಗೋಷ್ಟು ಅರಿಶಿನ, 1 ಸ್ಪೂನ್ ಆಗೋಷ್ಟು ರೆಡ್ ಚಿಲ್ಲಿ ಪೌಡ್ರು, 1-2 ಸ್ಪೂನ್ ಆಗೋಷ್ಟು ಲೆಮನ್ ಜ್ಯೂಸ್, ಲಿಂಬೆಹಣ್ಣಿನ ರಸವನ್ನು ಹಾಕಿ ಚೆನ್ನಾಗಿ ಕಲಿಸ್ಬೇಕು. 5 ನಿಮಿಷ ಕಲಿಸ್ಬೇಕಾಗತ್ತೆ. ಅದು ಚೆನ್ನಾಗಿ ಮಿಕ್ಸ್ ಆಗಬೇಕಲ್ಲ, ಚೆನ್ನಾಗಿ ಕಲಿಸ್ಬೇಕು ಅದನ್ನು. ನಂತರ ಒಂದು ಬಾಣಲಿಗೆ 3 ಚಮಚದಾಗಷ್ಟು ತುಪ್ಪ ಹಾಕಿ ಈ ಮಿಕ್ಸ್ ಮಾಡಿದ ಮಸಾಲೆನ ಹಾಕಿ ಫ್ರೈ ಮಾಡ್ಕೋಬೇಕು. ತುಂಬ ಜಾಸ್ತಿನೂ ಫ್ರೈ ಮಾಡೋದು ಬೇಡ, ಅದನ್ನು 2 ನಿಮಿಷ ಸಾಕು. ಒಂಚೂರು ಬಿಸಿ ಮುಟ್ಟಿ ಅದೊಂಚೂರು ಫ್ರೈ ಆದಂಗೆ ಆಗುತ್ತೆ, ಪರಿಮಳ ಬರುತ್ತೆ, ಗೊತ್ತಾಗುತ್ತೆ. ಅಷ್ಟಾದರೆ ಸಾಕು. ಒಲೆ ಆಫ್ ಮಾಡಿ ಅದನ್ನು ತಣ್ಣಗಾಗೋಕೆ ಬಿಡೋಣ. ಈಗ ಬೋಂಡಾ ಹಿಟ್ಟು ರೆಡಿ ಮಾಡ್ಕೊಳ್ಳೋಣ. ಒಂದು ಬೌಲ್ ಆಗೋಷ್ಟು ಕಡಲೆ ಹಿಟ್ಟು ತೊಗೊಂಡ್ರೆ ಕಾಲು ಬೌಲ್ ಆಗೋಷ್ಟು ಅಕ್ಕಿ ಹಿಟ್ಟು ಹಾಕ್ಕೋಬೇಕಾಗತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಕಾರದ ಪುಡಿ, ಹಾಗೆ 2 ಪಿಂಚ್ ಆಗೋಷ್ಟು ಸೋಡಾ ಹಾಕಿ ನೀರು ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಇದರಲ್ಲಿ ಉಂಡೆಗಳು ಬರದೇ ಇದ್ದ ಹಾಗೆ ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ನಂತರ ಅಂದರೆ ಹಿಟ್ಟು ಸ್ವಲ್ಪ ದಪ್ಪನೇ ಇರಲಿ, ತುಂಬ ನೀರು ಆಗಬಾರ್ದು ಹಿಟ್ಟು. ಈಗ soya ಮಸಾಲೆ ತಣ್ಣಗಾಗಿದೆ. ಇದರಿಂದ ಉಂಡೆಗಳನ್ನು ಮಾಡ್ಕೊಳ್ಳೋಣ. ಒಂದೊಂದು ಉಂಡೆ ಈ ಥರ ಮಾಡಿ ಅದನ್ನು ಒಂದು ಪ್ಲೇಟಲ್ಲಿ ಇಟ್ಕೊಳ್ಳೋಣ.
ಈಗ ಒಂದೊಂದೇ ಉಂಡೆನ ತಗೊಂಡು ಅದರ ಮಧ್ಯದಲ್ಲಿ ಒಂದು paneer ಕ್ಯೂಬ್ನ ಈ ಥರ ಇಟ್ಬಿಟ್ಟು ಉಂಡೆನ ಮತ್ತೆ ಮುಚ್ಚಿ ಕಡಲೆ ಹಿಟ್ಟು ರೆಡಿ ಮಾಡ್ಕೊಂಡಿದ್ವಲ್ಲ ಬೋಂಡ ಹಿಟ್ಟು, ಅದರೊಳಗಡೆ ಅದ್ದಿ ಕಾದಿರೋ ಎಣ್ಣೆಯಲ್ಲಿ ಬಿಡಬೇಕು. ಇದನ್ನು ತಕ್ಷಣ ಮಗಚಬಾರ್ದು, ಸ್ವಲ್ಪ ಮೇಲೆ ಎಣ್ಣೆ ಈಗ ಹಾಕ್ಬಿಟ್ಟು ನಂತರ ಮಗಚ್ಕೊಂಡು ಕಾದ ನಂತರ ತೆಗೆದ್ರೆ ಆಯಿತು. ಈಗ ನಮ್ಮ soya paneer ಬೋಂಡ ರೆಡಿಯಾಗಿದೆ. ಇದು ಶೆಜ್ವಾನ್ ಚಟ್ನಿ ಮತ್ತು ಟೊಮೆಟೊ ಸಾಸ್ ಜೊತೆಲಿ ಸರ್ವ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. Please like, share and subscribe.